ನಗದ ತೂತಿನೊಳಗೆ ಎದ್ರ ಸಂಬಂಧ ಹಾಗಾಕಿಗೆ ಹಾಯಿಸಿದ್ರು ಅನ್ನುವಂಥ ಮಾತು ಕೇಳ್ಯಾರ ಅವರು.
ಹೌದಲ್ರಿ. ಹೌದ್ ಕೇಳ್ಯಾರ.
ನಗದು ತೂತಿನೊಳಗೆ ಹಾಯ್ದು ಬಂದ ಕೆಬಾಕಿ
ಹಾ, ಯಾವಾಗ್ರಿ ಮಾಸ್ತರ?
ಮತ್ತೆ ನಾ ಹೆಸರು ಕೇಳಾಗೋಲ್ಲ ತಡಿ.
ಅತ್ರಿ ಋಷಿ ಮಗಳಾದಂತ ತ್ರಿಪುಲ, ಆ ತ್ರಿಪುಲ ಅನ್ನಕ್ಕಿನೇ ಮಾತ್ರ ನಗದು ತೂತಿನೊಳಗೆ ಹಾಯ್ದು ಬಂದಾಳ.
ಹೌದ್ ಹೌದು. ಹಾ ಹಾ. ಹೌದ್ ಹೌದು.
ಎದ್ರ ಸಂಬಂಧ ನಗದು ತೂತಿನಾಗ ಹಾಯ್ಸ್ಯಾರಪ್ಪ ಅಂತ ಕೇಳಿದ್ರ ಆಕಿನ ಮೈ ಮ್ಯಾಗಿನ ತೊಗಲಿನಿಂದ ಏನಾಗ್ಬೇಕಾಗಿತ್ತು?
ಹಾ, ಏನೇ ಬೇಕಾಗಿತ್ರಿ?
ಈಗ ಏನದ ನೋಡು ಉಡಾದು
ಹೌದ್ ಹೌದು.
ಒತ್ತಿ ಕಟ್ಟ ಒತ್ತಿ ಕಟ್ಟ, ಈ ಒತ್ತಿ ಕಟ್ಟ ಅದೆಲ್ಲ ತಯಾರಾಗ್ಬೇಕಾಗಿತ್ತು.
ಹೌದ್
ಅದ್ರ ಸಂಬಂಧ ಅದು ನಗದು ತೂತಿನಾಗ ಹಾಯಿಸ್ಕೆರೆ ಮಾತ್ರ ತೆಗೆದಾಳ ಆಕಿಗೆ.
ಹೌದ್ ಹೌದಲ್ರಿ.
ಅದಕ್ಕೆ ತಂಗಿ ನೀನು ನೀನ್ ನಿನ್ನೆ ಕೇಳಿರುವಂತ ವಿಷಯ ಫೈನಲ್ ಆಯ್ತು.
ಹಾ ಹಾ.
ಹಿಂದೆ ಸೂರ್ ಬಾರಿಸ್ಲಾಕ
ಏ, ಅವರು ಜಾಗಿನ ಮೇಲೆ ಕುಂಡ್ರಂಗ್ ಕಾಣಲ್ರಿ.
ಅವು ಹಿಂಗೆ ಮಾಡ್ತಾರ ಮುಕ್ಳ್ಯಾಗ ಮೂಲಾದಾಗ ಅದಕ್ಕ.
ಏ, ಹೌದ್ ಹೌದಲ್ರಿ ಮಾಸ್ತರ.
ಹ್ಞೂ, ಅದು ಕುಂದ್ರು ಕೂಡ ಉರುಪಿಡ್ತದಲ್ಲ, ಜಾಗ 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 ತಿರ್ಗಾಳಕ್ ಚಾಲು ಮಾಡ್ತದ.
ಹೌದ್ ಹೌದು. ಹಾ.
ಅದಕ್ಕ ಇಲ್ಲಿ ಏನ್ ಹಾಡಕತ್ತಾರ ಗಂಡ ಹಾಡೋರು, ಏನ್ ಕೇಳಕತ್ತಾರ, ನಾವ್ ಏನ್ ಕೇಳಿದ್ದೇವು, ಅವ ಏನ್ ಹೇಳಕತ್ತಾನ ಅನ್ನೋದ್ರ ಬಗ್ಗೆ ಲಕ್ಷ್ಯ ಕೊಡ್ಬೇಕಲ್ಲ.
ಏ ಅವನ ಹೆಸರು ಏನದ್ರಿ?
ನೋಡ್ರಿ ಮಾಸ್ತರ.
ಆ ಅವನ ಹೆಸರು ಗಣಪ.
ಅವನ ಹೆಸರು ಏನದ? ಮತ್ತೆ ಯಾರ ಕೈ ಸಿಕ್ಕ ವರ ತಿಂದನವ? ಪರಮಾತ್ಮನ ಕೈಯಾಗ.
ಹಾ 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 ಹೌದು ಹೌದು.
ಹಂಗ ಆಗಂಗದ ಒಂದು ಗತಿ. ಹುಷಾರಿರು ಅಂತ ಹೇಳ್ರಿ ಅವನಿಗೆ.
ಅದಕ್ಕೆ ನಾವು ಈ ಸದ್ ಕರಾರ್ ಮಾಡ್ಬೇಕಾಗ್ಯದ ಅವನಿಗೆ.
ಏ ಹೌದಲ್ರಿ ಮಾಸ್ತರ.
ಯಾಕಪ್ಪ ಅಂತಂದ್ರ ಅವ್ರು ಪಾರ್ವತಿ ಬೆಳೆಸ್ಲಾಕ ಬಂದಾರಂದ್ರ ಆ ದೇವಿ ಹದಿನೆಂಟು ಅವತಾರಗಳ ಹೆಸರೇನು
ಹೌದ್ ಹೌದು. ಈಗ ನಾವು ಒಂದು ದಶ ಅವತಾರ ಹೇಳಿದೆವು.
ಹೇಳ್ಕೊತ ಬಂದಿದ್ದೇವೆ.
ಇಲ್ಲಿ ನೀವು ಕೇಳಿಲ್ಲ ಅನ್ಬೇಡ್ರಿ.
ಹಾ
ಇಲ್ಲಿ ಕುಂತವ್ರು ಕೇಳಿದ್ರೆ ಮುಗೀತು. ಯಾಕಂದ್ರೆ ನೀವು ಸ್ಟೇಜ್ ಮೇಲೆ ಇರಲ್ಲ, ನಿಮಗ್ ಕೇಳಿಸ್ ಬರಲ್ಲ.
ಹೌದು. ಹಾ
ಈಗ ನಮ್ಮ ದಶ ಅವತಾರ ಆಗ್ಯಾವ.
ಹಾ
ನಿಮ್ಮ ಹದಿನೆಂಟು ಅವತಾರದಾಗ ನಿಮ್ಮ ದೇವಿ ಏನೇನು ಮಾಡ್ಯಾಳ, ಏನ ಗಂಡಗ್ ಮಾಡ್ಕೊಂಡು ಹೋಗೋಣ ಹಂಗೆ ಅದಾಳು, ಏನ ಒಂದ್ ದಿನ ಊಟ ಮಾಡ್ಯಾಳ, ಉಪವಾಸ ಬಿದ್ದಾಳು.
ಹಾ ಹಾ ಯಾರ್ಯಾರಿಗೆ ಉದ್ಧಾರ ಮಾಡ್ಯಾಳ.
ಹಾ, ಯಾರ್ಯಾರ ಮನ್ಯಾಗ ಕೂತು ಖಾರ ಕುಟ್ಟಾಳು.
ಹೌದ್ ಹೌದು.
ಹ್ಮ್, ಬೇಕಲ್ಲ.
ಹಾ,
ಯಾರ ಮನ್ಯಾಗ ಕೂತು ಉಳ್ಳಾಗಡ್ಡಿ ಕೊಯ್ದಾಳು.
ತೋಬರಪ್ಪ ಹಂಗೆ ಇವತ್ತು ಎರಡನೇ ದಿನ ಅದ.
ಗಿರ್
ಹಂಗೆ ಬಂದು ನಮ್ಮ ಪಡ್ಕಲ್ ಕಾಕ ಬೆಟ್ಟ. ಶ್ರೀ ಗಣನಾಯಕ ನಾ ಸದಾ ನಿನ್ನ ಸೇವಕ.
ಆ ಬಾಗಣ ನಾಯಕ ಸದಾ ನಿಮ್ಮ ಸೇವಕ,
ಬಾಗಡ ನಾಯಕ
ಶ್ರೀಗಣ ನಾಯಕ ಸದಾ ನಿಮ್ಮ ಸೇವಕ, ಬಾಗಣ ನಾಯಕ ಸದಾ ನಿಮ್ಮ ಸೇವಕ,
ಶ್ರೀಗಣ ಶ್ರೀ ಗಣನಾಯಕ ನಾ ಸದಾ ನಿನ್ನ ಸೇವಕ.
ಸೇವಕ
ಬಾಗಣ ನಾಯಕ
ಸದಾ ನಿಮ್ಮ ಸೇವಕ, ಶ್ರೀಗಣ ನಾಯಕ, ಶ್ರೀಗಣ ನಾಯಕ ಸದಾ ನಿಮ್ಮ ಸೇವಕ, ಬಾಗಣ ನಾಯಕ ಸದಾ ನಿಮ್ಮ ಸೇವಕ.
ಪಾರ್ವತಿ ಲಗ್ನಕ್ಕ ಬಂದವನೇ ಪರಮೇಶ್ವರಗ ತಂದೆಯು ನೀನೇ. ಪಾರ್ವತಿ ಲಗ್ನಕ್ಕ ಬಂದವನೇ ಪರಮೇಶ್ವರಗ ತಂದೆಯು ನೀನೇ. ಕಾವೇರಿ ಶರದಿಯ ದರಿಗೆ,
ಹರ್ಷಿದಾತ ಬಾರಯ್ಯ,
ಕಾವೇರಿ ಶರದಿಯ ದರಿಗೆ.
ಏ ಹರ್ಷಿದಾತ ಬಾರಯ್ಯ, ಶ್ರೀಗಳ ನಾಯಕ ಬಾಗಲ ನಾಯಕ ಸದಾ ನಿಮ್ಮ ಸೇವಕ, ಬಾಗಲ ನಾಯಕ ಸದಾ ನಿಮ್ಮ ಸೇವಕ,
ಆ ಶ್ರೀಗಣ ಶ್ರೀಗಣ ನಾಯಕನ ಸದಾ ನಿನ್ನ ಸೇವಕ ಬಾಗಣ ನಾಯಕನ.
ಸದಾ ನಿಮ್ಮ ಸೇವಕ. ಏ ಬಾಗಲ ನಾಯಕ ಬಾಗಲ ನಾಯಕ ಸದಾ ನಿಮ್ಮ ಸೇವಕ, ಬಾಗಲ ನಾಯಕ ಸದಾ ನಿಮ್ಮ ಸೇವಕ.
ಷಣ್ಮುಖನ ಜೈಶಿದಾತನೇ ಷಣ್ಮುಖನ ಜೈಶಿದಾತನೇ ಶಟಶಾಸ್ತ್ರಕಾಧಿಪತಿ ನೀನೇ.
ಅಧಿಪತಿ ನೀನೇ, ಷಣ್ಮುಖನ ದಾತನೆ, ಶಟಶಾಸ್ತ್ರಕ ಅಧಿಪತಿ ನೀನೇ,
ಷಣ್ಮುಖನ ಜೈಶಿದಾತನೇ ಶಾಸ್ತ್ರಕಾಧಿಪತಿ ನೀನೇ. ಶೌರಿ ಶಾಪನ ಕ್ರೌಚರ ವಾಹನ,
ಹರ್ಷಿದಾತ ಬಾರಯ್ಯ,
ಶೌರಿ ಶಾಪನ ಕ್ರೌಚರ ವಾಹನ.
ಹರ್ಷಿದಾತ ಬಾರಯ್ಯ, ಶ್ರೀಗಳ ನಾಯಕ ಬಾಗಲ ನಾಯಕ ಸದಾ ನಿಮ್ಮ ಸೇವಕ, ಬಾಗಲ ನಾಯಕ ಸದಾ ನಿಮ್ಮ ಸೇವಕ.
ಪಡ್ಕೋರ್ ತಮ್ಮ ಇನ್ನ ಈಗ ಬಂದಾಳೆ ಹೆಣ್ಮಗಳು.
ಹೌದಲ್ರಿ, ಈಗ ಬಂದಾರ.
ಹಾ, ಹಿಂದೆ ತಾಳ ಹಾಕೋನು ಈಗ ಬಂದಾನ.
ಹೌದು ಬಂದಾರ್ರಿ.
ಯಾಕಂದ್ರೆ ಅವು ಒಂದೊಂದೊಂದೊಂದು ಗಡಿಗಳಿಗೆ ಮುಂದೆ ಬಿಡ್ತಾರ ಅವ್ರು.
ಹೌದು ಹೌದಲ್ರಿ ಮಾಸ್ತರ.
ತಮ್ಮ ಹೋಗಿ ನೋಡ್ಕೊಂಡ್ ಬರೋ ಎಟ್ಟಿಟ್ಟವು ನೀರ ಮತ್ತು ಹೊಳ್ಳಿ ನಾವು ತಿಳಿಲಾರ್ದ ಇಳಿದೇವಪ್ಪ ಅಂತಂದ್ರೆ ನೀರಾಗ ಮತ್ತು ಸೆಳವಿಗೆ ಸಿಗ್ ಸಿಗ್ಬೀಳಂಗಿವಿ.
ಹಾ ಹಾ ತಳ ಹತ್ತ ಹಿಡಿದು.
ಮೊದಲು ಹೋಗಿ ನೋಡ್ಕೊಂಡು ಬರ್ರಿ, ನೀವು ಬಂದು ಹೇಳ್ರಿ, ಹಿಂದ್ಗಡೆ ನಾವು ಬರ್ತೀವಿ ಅಂತೀವಿ ಎರಡು ಗಡಿಗಳು.
ಏ ಅವ್ರು ಹ್ಯಾಂಗ್ ಮಾಡ್ತಾರ ಡ್ಯೂಟಿ ಗೊತ್ತಾ ನಿಮಗ?
ಹೆಂಗ?
ಪ್ರಧಾನ ಮಂತ್ರಿ ಹಿನ ನೀವು ಒಂದ್ ತಿಂಗಳು ಬರೋದಕ್ಕಿಂತ ಒಂದ್ ಹಿನ ಒಂದ್ ಒಂದ್ ಒಂದು ಎಂಟು ದಿವ್ಸ ಬರೋದಕ್ಕಿಂತ ಪೈಲೆ ಶೇಡಿ ಬರ್ತಾರಲ್ಲ, ಮ್ಯಾಗಿನ ಹೆಲಿಕಾಪ್ಟರ್ ತಗೊಂಡು
ಹೌದು ಹ್ಞೂ ಬರ್ತಾರ.
ಹೌದ್ ಹೌದು
ಹ್ಯಾಂಗ್ ಬರ್ತಾರ ಇವ್ರು ಪೈಲೆ ಏನದ ನೋಡ್ರಿ, ಹಾ ಚೆಕ್ ಮಾಡಿ ಆಮೇಲೆ ಬರ್ಕಂಡ್ಲಿಕ್ಕೆ.
ಹಾ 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 ಹಾ. ಅದಕ್ಕೆ ಅವ್ರು ಏನು ಏನು ಕೇಳ್ಯಾರ ಅವ್ರ ವಿಷಯ, ನಗದ ತೂತಿನ ಒಳಗೆ ಹಾಯ್ದು ಬಂದಕ್ಕಿ ಯಾವಕ್ಕಿ.
ಏನ್ ಕೇಳ್ಯಾರ?
ಹೌದ್ ಹೌದ್.
ಅದಕ್ಕೆ ಏನು ಹೇಳ್ತಾರ ಎಲ್ರಿ, ಈಗ ಬಂದಾಳ ಹೆಣ್ಮಗಳು ಅವಾಗ ಹೇಳ್ಬೇಕಾಗ್ತದ, ಕೇಳ್ಸಂಗಿಲ್ಲ ಅವಕ್ಕೆ ಮತ್ತೆ ಬಂದ್ಕಿರ ಅದೇ ವಾದ ಮಾಡ್ಕೊತ ಕುಂದಿರ್ತಾರ ಅವರು.
ನೀವು ಸುಮ್ ಕುಂಡ್ರಿ, ನಮ್ಗೆ ಗೊತ್ತಲೇ ಗೊತ್ತದ.
ಹಾಂಗಿರಲ್ಲ ಅದು, ಕ್ಯಾಲಿ ಅಲ್ಲ, ಅವ್ರು ಕೇಳಿದ ವಿಷಯ ಅದದು. ಎಲ್ಲಿ ಕೇಳ್ಯಾರ ಮತ್ತೆ ನಿನ್ನೆ ನೀ ಕಿವಿ
ನಿನ್ನೆ ಹಿಡ್ದು ಎಲ್ಲಿದ್ರಿ, ನಿನ್ನೆ ಹಿಡ್ದು ಎಲ್ಲಿದ್ರಿ?
ಅಲ್ಲ, ಅವ್ರು ನಿನ್ನೆ ಕೇಳ
ಮತ್ ಕೇಳೋದಿತ್ತು, ಈಗ ಹೇಳ್ತ್ರಿ ಹೆಂಗ್ರಿ?
ಹಾಂಗಲ್ಲ ಅದು. ನಿನ್ನೆ ನಾವು ಹೇಳಿದ ವಿಷಯ ಅವ್ರು ಹೊಳ್ಳಿ ಹೊಳ್ಳಿ ಕೇಳ್ಯಾರ ಇಲ್ಲ, ಏ ಅವ್ರು ಹೇಳ್ಯಾನಪ್ಪ ಅಂತ ಅನ್ಬೇಕು ನೋಡಮ್ ನೋಡ್ಬರ್ಕ.
ನಾವು ಹೊಳ್ಳಿ ಕೇಳ್ಬೇಕಾಗ್ತದ, ತಪ್ಪದ ಹೇಳ್ರಿ ನೀವು.
ಅದಕ್ಕ ಅವ್ರು ಬಂದಾಗ ಹೇಳ್ಬೇಕಂತ ತಿಳ್ಕೊಂಡು
ಹಾ ಹಾ
ಹಾ
ಆ ನಗದ ತೂತಿನೊಳಗೆ ಹಾಯ್ದು ಬಂದಕ್ಕೆ ಯಾರಪ್ಪ, ಯಾರು ತೆಗೆದಾರ ಆಕಿಗೆ ಹಾಯ್ಸಿ?
ಹಾ ಯಾರ್ರಿ ಮಾಸ್ತರ? ಹೌದ್ ಹೌದಲ್ರಿ.
ನಮ್ಗೆ ಗೊತ್ತಿಲ್ಲ.
ಇಂದ್ರ ಇಂದ್ರ ಇದ್ದವ ಮಾತ್ರ ಆಕಿಗೆ ನಗದು ತೂತಿನೊಳಗೆ ಹಾಯಿಸಿ ತೆಗದಾನ.
ಹೌದ್ ಹೌದ್.
ಆಕಿನ ತೊಗಲಿನಿಂದ ಏನು ತಯಾರಾಗಬೇಕಾಗಿತ್ತು?
ಇವೇ ಒತ್ತಿ ಕಟ್ಟಿಗಿ.
ಒತ್ತಿ ಕಟ್ಟ ತಯಾರಾಗಬೇಕಾಗಿತ್ತು.
ಹೌದ್ ಹೌದ್.
ಅದಕ್ಕಾಗಿ ಮಾತ್ರ ಆಕಿ ಯಾರ ಮಗಳಪ್ಪ ಅಂತ ಕೇಳಿದ್ರ ಅತ್ರಿ ಋಷಿ ಮಗಳು, ಆಕಿನ ಹೆಸರು ತ್ರಿಪುಲ್ಯ.
ಹಾ. ಹೌದ್ ಹೌದಲ್ರಿ ಮಾಸ್ತರ.
ತ್ರಿಪುಲ್ಯಾಗೆ ಮಾತ್ರ ಇಂದ್ರ ಇದ್ದವ ಏನ್ ಮಾಡ್ಯಾನ, ನಗದು ತೂತಿನ ಒಳಗೆ ಹಾಯ್ತು ಕಡ್ಯಾಕ ತೆಗಸ ತೆಗದಾನ ಆಕಿಗೆ.
ಹಾ. ಹೌದ್ ಹೌದು.
ಎರಡು ಸಾರಿ ತೆಗದಾನ.
ಹೌದ್ ಹೌದು.
ಒಂದು ಸಲ ತೆಗದಾಗ ಏನ್ ಮಾಡ್ಯದ?
ಹಾ, ಏನಾಗದ್ರಿ ಮಾಸ್ತರ?
ಒತ್ತಿ ಕಟ್ಟ ತಯಾರಾಗ್ಯದ.
ಹೌದ್ ಹೌದು.
ಮತ್ತೊಂದು ಸಲ ತೆಗದಾಗ ಏನು ತಯಾರಾಗ್ಯದ ಅನ್ನೋದ್ರ ಬಗ್ಗೆ ಅವ್ರಿಗೆ ಕೇಳ್ಬೇಕೇನ್ ನಾವು.
ಏ ಹೇಳ್ತಾರ ಹೇಳ್ತಾನ್ರಿ ಅವ ಸೂರಿ ನಾವು.
ನಾವು ಒಂದು ಹೇಳಿನ್ರಿ, ಒತ್ತಿ ಕಟ್ಟ ತಯಾರಾಗ್ಯದ ಒಂದು ಸಲ ತೆಗದಾಗ.
ಹೌದ್ ಹೌದು.
ಅವ ಒಂದೇ ಸಲ ಹಾಕಿ ತೆಗೆದಿಲ್ಲ ಒಳಗ, ಎರಡು ಮೂರು ಸಲ ತೆಗೆದು ಹಾಕ್ಯಾನ.
ಹೌದ್.
ಅದಕ್ಕ ಅದು ಮೊದಲನೇ ಸಲ ತೆಗೆದಾಗ ಏನು ಆಗ್ಯದ?
ಹಾ, ಏನಾಗದ್ರಿ?
ಒತ್ತಿ ಕಟ್ಟ ತಯಾರಾಗ್ಯದ.
ಹೌದ್.
ಮತ್ತೆ ಎರಡನೇ ಸಲ ಹಾಕಿ ತೆಗೆದಾನ, ಅವಾಗ ಏನು ತಯಾರಾಗ್ಯದ?
ಏ ಹೇಳ್ತಾರ ಹೇಳ್ತಾರ್ರಿ ಮಾಸ್ತರ.
ಇದು ಹೊಳ್ಳಿ ನಾವು ಅವನಿಗೆ ಕೇಳಕತ್ತೀನಿ, ನೋಡಮ್ ಏನೇನು ಹೇಳ್ತಾರೆ.
ಹಾ ಹಾ. ಹಾ.
ಆ ಶ್ರೀಗಣ ನಾಯಕನ ಸದಾ ನಿನ್ನ ಸೇವಕ ಬಾಗಣ ನಾಯಕ
ಆ ಬಾಗಳ ನಾಯಕ ಸದಾ ನಿಮ್ಮ ಸೇವಕ, ಶ್ರೀಗಳ ನಾಯಕ, ಆ ಬಾಗಳ ನಾಯಕ ಸದಾ ನಿಮ್ಮ ಸೇವಕ, ಬಾಗಳ ನಾಯಕ ಸದಾ ನಿಮ್ಮ ಸೇವಕ.
ಗಣಂಗಳ ಸದ್ಗುರು ನೀನೇ, ಗಣಂಗಳ ಸದ್ಗುರು ನೀನೇ, ಗೋಕರ್ಣ ಸ್ಥಾಪಿಸಿದವನೇ, ಗಣಂಗಳ ಸದ್ಗುರು ನೀನೇ,
ಏ ಗಣಂಗಳ ಸ್ಥಾಪ ಗೋಕರ್ಣ ಸ್ಥಾಪಿಸಿದವನೇ
ಸಗುಣ ನಿರ್ಗುಣಕೋ ಸಾಕ್ಷಿ ಅಗಣಿತ
ಬಾರಯ್ಯ,
ಸಗುಣ ನಿರ್ಗುಣಕೋ ಸಾಕ್ಷಿ
ಅಗಣಿತ ಬಾರಯ್ಯ, ಶ್ರೀಗಣನಾಯಕ ಬಾಗಲ ನಾಯಕ ಸದಾ ನಿಮ್ಮ ಸೇವಕ, ಬಾಗಲ ನಾಯಕ ಸದಾ ನಿಮ್ಮ ಸೇವಕ.
ಅಂದೇ ವಾಡಿಗೆ ಆಧಾರ ನೀನೇ, ಅಂದೇ ವಾಡಿಗೆ ಆಧಾರ ನೀನೇ, ಮಂದಮತಿಗೆ ಉದ್ಧರಿಸಿದವನೇ,
ಏ ಅಂದೆ ವಾಡಿಗೆ ಆಧಾರ ನೀನೆ, ಮಂದ ಮತಿಗೆ ಉದ್ಭವಿಸಿದವನೇ
ಮಂದಮತಿಗೆ ಉದ್ಧರಿಸಿದವನೇ, ಕಂದ ಕವಿ ಗೈ ವಿಷಾನ ಸದಾನಂದ, ಕಂದ ಕವಿ ಗೈ ವಿಷಾನ.
ಅಂದ ಬಾರಯ್ಯ, ಸದಾನಂದ ಬಾರಯ್ಯ, ಶ್ರೀಗಣನಾಯಕ ಬಾಗಲ ನಾಯಕ ಸದಾ ನಿಮ್ಮ ಸೇವಕ, ಬಾಗಲ ನಾಯಕ ಸದಾ ನಿಮ್ಮ ಸೇವಕ, ಶ್ರೀಗಣನಾಯಕ ಬಾಗಲ ನಾಯಕ ಸದಾ ನಿಮ್ಮ ಸೇವಕ, ಬಾಗಲ ನಾಯಕ ಸದಾ ನಿಮ್ಮ ಸೇವಕ.